ಏನ್ ವೈಶು? ಅಣ್ಣ, ಇವರೇ ನಮ್ಮಮ್ಮ.
ಯಾರಿಲ್ಲಿ ಈ ತರಹ ಬರೆದೋರು ಹಣೆ ಬರಹ. ಬಂದು ಬೀಳುವ ಮಳೆ ಹನಿಯು ಸೇರೋ ಸ್ಥಳ ಯಾರು ಬಲ್ಲೋರು.
ಹೌದು, ನಮ್ಮ ಹೆಂಡ್ತಿಲ್ಲ, ಅಲ್ಲಿ ನಾನು ಹೀಗಾಗಿದ್ದೀನಿ.
ಯಾರ್ಯಾರೋ.
ನಮ್ಮಮ್ಮ ಬುದ್ಧಿ ಹೇಳ್ತಿದ್ರೆ ನಾನು ಒಳ್ಳೆ ಬುದ್ಧಿ ಕಲಿತಿದ್ದೆ. ತಾಯಿ ಹಕ್ಕಿ ಯಾರು ಮಗ ಹಾಕಿ ಬೀದಿಗೆ ಬಿದ್ದಿದೆ.
ಅಣ್ಣ, ಕೈ ಮುಗಿ. ನಮ್ಮಮ್ಮಂಗೆ ಸಂಸ್ಕಾರ ಇರೋರಂದ್ರೆ ತುಂಬಾ ಇಷ್ಟ. ಅಮ್ಮ ಹೇಗಿದ್ದಾರೆ? ಸಾಕ್ಷಾತ್ ಮಹಾಲಕ್ಷ್ಮಿ ಅಲ್ವಾ? ಅಮ್ಮ, ನಂಗೊಬ್ರು ಅಣ್ಣ ಪರಿಚಯ ಆಗಿದ್ದಾರೆ, ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ನಲ್ಲ, ಇವರೇ ಅವರು. ಅಣ್ಣ, ಇವತ್ತೊಂದು ಸ್ಪೆಷಲ್ ಡೇ. ಯಾಕೆ ಹೇಳಿ? ಇವತ್ತು ಎರಡ್ ಸ್ಪೆಷಲ್ ಇನ್ಸಿಡೆಂಟ್ ನಡ್ದಿದೆ. ಏನ್ ಗೊತ್ತಾ? ಒಂದು, ನಮ್ಮ ಅಣ್ಣನ ನಿಶ್ಚಿತಾರ್ಥ ಆಗಿದೆ, ಅದು ವೇದ ಅವ್ರ ಜೊತೆ. ಇನ್ನೊಂದು, ನೀವ್ ನಮ್ಮಮ್ಮನ್ ಮೀಟ್ ಮಾಡಿದೀರಾ. ಅಮ್ಮ, ಈ ಅಣ್ಣ ಅಂದ್ರೆ ನಂಗೆ ತುಂಬಾ ಇಷ್ಟ. ಇವ್ರ ಜೊತೆ ಇದ್ರೆ ನಂಗೆ ಏನೋ ಒಂಥರ ಫೀಲ್ ಆಗುತ್ತೆ.
ಅಮ್ಮ, ತಮ್ಮ ಯಾವಾಗ ಬರ್ತಾನೆ?
ಏನೋ ನೀನು ತಮ್ಮನೆ ಅಂತ ಹೇಗೆ ಹೇಳ್ತೀಯಾ? ತಂಗಿನೂ ಇರ್ಬೋದಲ್ವಾ?
ಇವರು ನನ್ ರಕ್ತ ಸಂಬಂಧಿ ಅನ್ನೋ ತರ ಅನ್ಸುತ್ತೆ. ಅಯ್ಯೋ, ನಾನ್ ನೋಡಿ ಮಾತಾಡ್ತಾ ಮಾತಾಡ್ತಾನೆ ಚುರ್ಮುರಿ ತಿನ್ಸ್ತಾ ಇದ್ದೀನಿ. ಅಮ್ಮ, ಈ ಚಳಿಗೆ ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ್ ಬರ್ತೀಯಾ?
ಕಾಫಿ ಬೇಡ.
ಅಣ್ಣ, ಕಾಫಿ ಕುಡ್ಕೊಂಡು ಹೋಗಿ.
ಬೇಡ.
ಅಣ್ಣ.
ಲಾ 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 ಲಾ.
ಹೆಜ್ಜೆ ಹೆಜ್ಜೆ ಕಾದೋಳು, ನೆರಳಿನಂಗೆ ನಿಂತೋಳು, ಕಣ್ಣ ಮುಂದೆ ಇದ್ದರೂನು ಕಾಣಲಿಲ್ಲ ಯಾಕೋ, ಜೀವದಾನ ಮಾಡಿ ಹೋದ್ಲಯ್ಯ.
ಅವಳು ಇನ್ನೊಬ್ಬನ ಮದುವೆಯಾಗಿ ಅವನ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿದ್ದಾಳೆ.
ಹಾಗಿದ್ರೆ ವೈಷ್ಣವಿ ನನ್ನ ಸ್ವಂತ ತಂಗಿನ? ವಿಶ್ವ, ನನಗೊಂದು ಅರ್ಥ ಆಗ್ತಿಲ್ಲ.
ಅಣ್ಣ. ಅಮ್ಮ. ಯಾಕಮ್ಮ ಮನೆಗ್ ಬಂದಿರೋ ಗೆಸ್ಟ್ನ ಹೀಗ್ ಟ್ರೀಟ್ ಮಾಡ್ತೀಯಾ? ನೀನೇನು ಮಾತಾಡ್ಲೇ ಇಲ್ಲ, ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಹೋದ್ರು ನೋಡು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.